ಹಬ್ಬದ ದಿವಸ ಸ್ವಲ್ಪ ಹೈ ಕ್ಯಾಲೋರಿ ತಿಂತೀವಿ, ಸ್ವಲ್ಪ ಜಾಸ್ತಿ ಎಣ್ಣೆ ನಮಗೆ ಬೇಕಾಗಿರೋದಕ್ಕಿಂತ ತಿಂತೀವಿ. ಅದಕ್ಕೋಸ್ಕರನೇ ಹದಿನೈದು ದಿವಸಕ್ಕೆ ಒಂದೊಂದು ಸತಿ ನಾವು ಏಕಾದಶಿ ಅಂತ ಉಪವಾಸವನ್ನು ಮಾಡೇ ಮಾಡ್ತೀವಿ. ಈ ಯಾಕೆ ನಾವು ಉಪವಾಸವನ್ನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಇರುವ ಜೀವಕೋಶಗಳು ಇದೆಯಲ್ಲ, ಈ ಜೀವಕೋಶಗಳು ಪ್ರತಿ ದಿವಸ ಆಕ್ಸಿಡೇಷನ್ಗೆ ಒಳಪಟ್ಟಿರುತ್ತೆ. ಆಕ್ಸಿಡೇಷನ್ಗೆ ಒಳಪಟ್ಟಾಗ ಅದು ಮ್ಯೂಟೇಷನ್ ಆಗುತ್ತೆ, ಅಂದರೆ ಛಿದ್ರ ಛಿದ್ರವಾಗಿರುತ್ತೆ, ತನ್ನ ಸ್ವರೂಪವನ್ನು ಕಳ್ಕೊಂಡಿರುತ್ತೆ, ಅಥವಾ ಜೀವಕೋಶಗಳ ಹೊರ ಕವಚ ಬಾಗಿಲು ತೆಗೆದಿರುತ್ತೆ, ಅಥವಾ ಜೀವಕೋಶದ ಒಳ ಕವಚ ಒಳಗಡೆ ಭಾಗದಲ್ಲಿ ಏನಿದೆ ಅದು ತನ್ನ ಶಕ್ತಿಯನ್ನು ಕಳ್ಕೊಂಡು ತನ್ನ ಶತ್ರುವನ್ನು ನಿಗ್ರಹ, ಒಳಗೆ ಬರೋದಕ್ಕೆ ನಿಗ್ರಹ ಮಾಡೋಕ್ಕೆ ಆಗದೇ ಇರುವ ರೀತಿಯಲ್ಲಿ ಪ್ರತಿ ದಿವಸ ಪ್ರತಿ ದಿವಸ ನಮ್ಮ ದೇಹದಲ್ಲಿ ನಡೀತಾ ಇರುತ್ತೆ. ಹೀಗೆ ನಡೀತಾ ಇರಬೇಕಾದ್ರೆ ಆಕ್ಸಿಡೇಷನ್ ಜಾಸ್ತಿ ಆಗಿ ನಮ್ಮ ಜೀವಕೋಶಗಳೇ ವಿಷವಾಗಿ ಇಲ್ಲಿ ಪರಿಣಮಿತವಾಗಿರುತ್ತೆ. ಉಪವಾಸ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಹನ್ನೆರಡು ಗಂಟೆ ಕಾಲ ಮಿನಿಮಮ್ ಉಪವಾಸ. ಹನ್ನೆರಡು ಗಂಟೆ ಕಾಲ ಯಾರಿಗೂ ಏನೂ ಕಷ್ಟ ಆಗೋದಿಲ್ಲ ಉಪವಾಸ ಮಾಡೋಕ್ಕೆ, ಚಂದವಾಗಿ ಉಪವಾಸ ಮಾಡ್ತೀವಿ. ಹನ್ನೆರಡು ಗಂಟೆ ಆದಮೇಲೂ ಉಪವಾಸ ಮಾಡ್ತೀವಿ ಅಂತಂದಾಗ ಮೊದಲನೇ ಸಿಮ್ಟಮ್ ಏನು ಹೇಳಿ, ಸ್ವಲ್ಪ ತಲೆನೋವು ಬರೋಕ್ಕೆ ಶುರು ಆಗುತ್ತೆ, ಸ್ವಲ್ಪ ಓರಿಯೆಂಟೇಷನ್ ಕಡಿಮೆ ಆಗುತ್ತೆ. ಅದು ಅದನ್ನು ನಿಲ್ಲಿಸ್ಕೊಂಡು ಇಲ್ಲ ನಾನು ಉಪವಾಸ ಮಾಡೇ ಮಾಡ್ತೀನಿ ಅಂತ ಮಾಡಿದ ಮೇಲೆ ರಿಲ್ಯಾಕ್ಸ್ಡ್ ಫೀಲಿಂಗಲ್ಲಿ ಉಪವಾಸ ಮಾಡ್ತೀವಿ. ಅದರ ಮಾರನೇ ದಿವಸನೂ ತುಂಬ ಶರೀರ ಹಗೂರವಾಗಿರುತ್ತೆ. ಯಾಕೆ ಗೊತ್ತಿದೆಯಾ? ನಮ್ಮ ದೇಹ ಉಪವಾಸ ಇರೋದನ್ನು ಯಾವತ್ತೂ ಒಪ್ಪೋದಿಲ್ಲ, ಅದಕ್ಕೇನಾದರೂ ಆಹಾರ ಹಾಕ್ತಾನೇ ಇರಬೇಕು. ಪ್ರಮುಖವಾಗಿ ನಮ್ಮ ಮೆದುಳಿಗೆ ನಿರಂತರವಾಗಿ ನಾವು ಆಹಾರವನ್ನು ಕೊಡ್ತಾನೇ ಇರಬೇಕು. ನಮ್ಮ ದೇಹದ ಬೇರೆ ಎಲ್ಲ ಅಂಗಾಂಗಗಳು ಆಹಾರವನ್ನು ಶೇಖರಿಸಿ ಇಟ್ಕೊಳ್ಳುತ್ತೆ, ಮೆದುಳಿಗೆ ಮಾತ್ರ ಆಹಾರವನ್ನು ಶೇಖರಿಸಿ ಇಟ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ನಾವು ಗ್ಲೂಕೋಸನ್ನು ಸಪ್ಲೈ ಮಾಡ್ತಾನೇ ಇರಬೇಕು. ಸೊ ಇಲ್ಲಿ ಏನಾಗುತ್ತೆ, ಮೆದುಳು ಕೇಳ್ತಾ ಇದೆ ತನ್ನ ದೇಹವನ್ನು, ನನಗೆ ಎಲ್ಲಿ ನೀನು ಊಟ ಹಾಕ್ತಿದ್ಯಾ, ನೀನು ಊಟ ಹಾಕ್ಲಂದ್ರೆ ನಾನು ಸತ್ತೋಗ್ತೀನಿ, ಮೆದುಳು ಸಾಯ್ತು ಅಂದರೆ ನಾವು ಸಾಯ್ತೀವಿ ಅಂತ. ಆದರೆ ನಿಮ್ಮ ಇನ್ನೊಂದು ಮನಸ್ಸಿದೆಯಲ್ಲ, ನಿಮ್ಮ ಮನಸ್ಸು ಹೇಳ್ತಾ ಇದೆ ಇಲ್ಲ ನಾನು ಊಟ ಮಾಡಲ್ಲ, ಇವತ್ತು ನಾನು ವ್ರತ ಮಾಡ್ತಾ ಇದ್ದೀನಿ, ನಾನು ಮಾಡಲ್ಲ ಅಂತ ಹೇಳ್ತಾ ಇದೆ. ಆವಾಗ ಏನು ಮಾಡುತ್ತೆ ಗೊತ್ತಾ ದೇಹ? ದೇಹದ ಒಳಗಡೆ ಛಿದ್ರವಾಗಿರುವಂತಹ, ಅಂದರೆ ಅನುಪಯುಕ್ತವಾಗಿರುವಂತಹ ಈ ಜೀವಕೋಶಗಳನ್ನು ಮತ್ತೆ ಫರ್ದರ್ ಬ್ರೇಕ್ ಡೌನ್ ಮಾಡುತ್ತೆ. ಜೀವಕೋಶಗಳನ್ನು ಮತ್ತೆ ನಾವು ಬ್ರೇಕ್ ಡೌನ್ ಮಾಡಿದಾಗ ಏನು ಸಿಗುತ್ತೆ ಹೇಳಿ ಅದರೊಳಗೆ? ನೀವೆಲ್ಲರೂ ಸೈನ್ಸ್ ಓದೇ ಇದ್ದೀರಲ್ಲ, ಜೀವಕೋಶಗಳು ಯಾವ್ದ್ರಿಂದ ಆಗಿರೋದು? ನಮ್ಮ ಪೀರಿಯಾಡಿಕಲ್ ಟೇಬಲಲ್ಲಿ ಏನು ಕಾಣಿಸುತ್ತೆ ಅದಲ್ಲಿ ಕಾಣಿಸುತ್ತಲ್ವ? ಆಕ್ಸಿಜನ್ ಇದೆ, ಹೈಡ್ರೋಜನ್ ಇದೆ, ನೈಟ್ರೋಜನ್ ಇದೆ, ಎಲ್ಲವೂ ಇದೆ ಅಲ್ವಾ ಅದರೊಳಗೆ. ಅಲ್ಲಿಗೆ ಅದು ಮೂಲಕ್ಕೆ ಹೋಗುತ್ತೆ, ಕಂಪ್ಲೀಟ್ ಬ್ರೇಕ್ ಡೌನ್ ಆಗುತ್ತೆ. ಹಾಗೆ ಬ್ರೇಕ್ ಡೌನ್ ಆದಮೇಲೆ ಮತ್ತೆ ತಿರ್ಗಾ ಅದು ಯುನೈಟ್ ಆಗಿ ಹೊಸ ಪ್ರೋಟೀನ್ ಆಗುತ್ತೆ.
ಹೊಸ ಫ್ಯಾಟ್ ಆಗುತ್ತೆ, ಹೊಸ ಕಾರ್ಬೋಹೈಡ್ರೇಟ್ ಆಗುತ್ತೆ. ಹೊಸ ಕಾರ್ಬೋಹೈಡ್ರೇಟು ಪ್ರೋಟೀನ್ ಫ್ಯಾಟಲ್ಲಿರೋದು ಇದೇ ಅಂಶನೇ. ಇದು ಸತ್ತು, ಇದು ತನ್ನ ಮೂಲ ರೂಪಕ್ಕೆ ಬಂದು, ಅಂತಂದರೆ ಪಿರಿಯಾಡಿಕಲ್ ಟೇಬಲಲ್ಲಿ ಏನು ನೋಡೋದು ಆ ರೂಪಕ್ಕೆ ಬಂದು ಮತ್ತೆ ತಿರ್ಗಾ ದೇಹದ ಒಳಗಡೆ ಅದು ಆದಾಗ ನಮ್ಮ ಮೆದುಳಿಗೆ ಆಹಾರವನ್ನು ಸಪ್ಲೈ ಮಾಡ್ತಾ ಇದೆ. ಮೇಲ್ನೋಟಕ್ಕೆ ನಾವು ಉಪವಾಸ ಅಂತ ಅಂದ್ಕೊಂಡಿದ್ದೀವಲ್ಲ, ನಿಜವಾಗ್ಲೂ ಉಪವಾಸದಲ್ಲಿ ಇಲ್ಲ, ನಮ್ಮ ದೇಹ ಆಹಾರವನ್ನು ತಿಂತಾ ಇದೆ, ತನ್ನ ಜೀವಕೋಶಗಳನ್ನೇ ತಾನೇ ತಿಂತಾ ಇದೆ. ಇದೇನಪ್ಪ ಇದು, ಮನುಷ್ಯ ಕ್ಯಾನಿಬಾಲ್ ಆಗಿಬಿಟ್ನ ಅಂದ್ಕೋಬೇಡಿ. ಆ ಥರ ಆಗೋದು ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಅದು ಏನಿದ್ರು ಕೆಟ್ಟ ಜೀವಕೋಶಗಳು, ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಆಕ್ಸಿಡೇಷನ್ ಆಗಿಬಿಟ್ಟು ಛಿದ್ರವಾಗಿರೋದು ಮ್ಯೂಟೇಷನ್ ಅಂತ ಹೇಳೋಣ. ಆ ಮ್ಯೂಟೇಟ್ ಆಗಿರುವಂತಹ ಸೆಲ್ಗಳನ್ನೇ ಬಳಸ್ಕೊಂಡು ನಮ್ಮ ದೇಹಕ್ಕೆ ಆಹಾರವನ್ನು ಕೊಡುತ್ತೆ. ಅದಕ್ಕೋಸ್ಕರನೇ ಉಪವಾಸವನ್ನು ಒಬ್ಬ ಮನುಷ್ಯ, ಆರೋಗ್ಯವಂತವಾಗಿರೋ ಮನುಷ್ಯ ಒಂದು ತಿಂಗಳ ಕಾಲ ಏನು ಯೋಚನೆ ಇಲ್ಲದೆ ಮಾಡಬಹುದು. ಅವನ ದೇಹದಲ್ಲಿರುವಂತಹ ಕೆಟ್ಟ ಜೀವಕೋಶಗಳನ್ನ ಬಳಸ್ಕೋತಾನೆ. ಆ ನಂತರ ಆ ಸ್ಥಿತಿನೂ ಮುಗಿದ ಮೇಲೆ ಆರೋಗ್ಯವಾಗಿರೋ ಜೀವಕೋಶಗಳನ್ನೇ ಛಿದ್ರ ಮಾಡಿಕೊಂಡು ಬಳಸ್ಕೊಂಡು ಬದುಕಕ್ಕೆ ನೋಡ್ತಾನೆ. ಆವಾಗ ಅದು ಸಾವು, ಅದು ಬಿಟ್ಬಿಡಿ. ಹಬ್ಬದ ವಿಷಯಕ್ಕೆ ಮಾತ್ರ ಬರೋಣ. ಸೊ ಏಕಾದಶಿಯನ್ನು ಮಾಡೋದ್ರಿಂದ ಕ್ಯಾನ್ಸರ್ ಕಾಯಿಲೆಯನ್ನು ನಾವು ತಡೆಯಬಹುದು. ಯಾಕೆಂದರೆ ಕ್ಯಾನ್ಸರ್ ಬರೋದೇ ಈ ಥರ ಮ್ಯೂಟೇಟೆಡ್ ಸೆಲ್ಗಳಿಂದ. ಅದು ಕ್ಲೀನ್ ಮಾಡ್ತಾ ಇದೆ, ದೇಹ ಕ್ಲೀನ್ ಮಾಡ್ತಾ ಇದೆ. ಕ್ಯಾನ್ಸರ್ ಸೆಲ್ಸ್ ಏನೇನು ಇರುತ್ತೆ ಅಂತ ಇದೆಯೋ ಅದು ಕ್ಲೀನ್ ಮಾಡೋಕ್ಕೆ ನಮಗೆ ಬೇರೆ ಏನು ಡಿಸ್ಇನ್ಫೆಕ್ಟೆಂಟ್ ಇಲ್ಲ ದೇಹದ ಒಳಗೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಉಪವಾಸನೇ ಆ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ನಮಗೆ ನಾಳೆ ಕ್ಯಾನ್ಸರ್ ಅನ್ನುವಂತಹ ಕಾಯಿಲೆ ಮನುಷ್ಯನಿಗೆ ಬರುತ್ತೆ ಅಂತಿದ್ರೆ ಏಕಾದಶಿಯ ಉಪವಾಸ ಇರಬಹುದು ಅಥವಾ ನವರಾತ್ರಿಯ ಉಪವಾಸ ಇರ್ಬೋದು, ಯಾವುದೇ ಒಂದು ಹಬ್ಬದ ಉಪವಾಸವು ನಮಗೆ ನ ಕ್ಯಾನ್ಸರ್ ಬರೋದನ್ನು ತಡೆಯುತ್ತೆ. ಎರಡನೇದಾಗಿ ನಮಗೆಲ್ರಿಗೂ ಗೊತ್ತಿದೆ, ನಾವು ಇತ್ತೀಚೆಗೆ ತುಂಬ ಎನರ್ಜಿ ತಿಂತೀವಿ. ವಾರದಲ್ಲಿ ಕಡಿಮೆ ಅಂದರೆ ನಾಲ್ಕು ಹೊರಗಡೆ ಊಟ. ಎಷ್ಟು ಹೊರಗಡೆ ನಾವು ತಿಂತೀವಿ ಅಂತಂದಾಗೆಲ್ಲ ನಾವು ಹೆಚ್ಚಾಗಿ ಎನರ್ಜಿಯನ್ನು ಬಳಸ್ತೀವಿ. ಈ ಉಪವಾಸ ಮಾಡೋದ್ರಿಂದ ಕೂಡ ಕ್ಯಾಲೋರಿ ಬ್ಯಾಲೆನ್ಸ್, ಎನರ್ಜಿ ಬ್ಯಾಲೆನ್ಸು ಚೆನ್ನಾಗಿ ಆಗುತ್ತೆ.